ಹರುಷದಿಕೊಳ ಕೂಡಿ ಬರಲು ಭರದಿಂದಿಕೊಂಡು ಉಪಚರಿಸಿ
ಬನ್ನಿ ಬನ್ನಿ.
ಹರುಷದಿಂದಿಕೊಂಡು ಉಪಚರಿಸಿ.
ನಿಮಗೆ ಹೊರಗೋಗಿ ಬರುವಾಗ ಇಷ್ಟು ನೀರು ಬೇಕಾಗುತ್ತದೆ.
ಅಂಗಳಕ್ಕೆ ಹಸೆ ಇಲ್ಲ, ಮುಂದೆ ದೀವಿಗೆ ಇಲ್ಲ, ಇದಿರ್ಗೊಂಬ ನಾರಿ ಮೊದಲಿಲ್ಲ, ಇದಿರ್ಗೊಂಬ ನಾರಿ ಮೊದಲಿಲ್ಲ, ಬಿಯಗರೆ ಇದೆಂತ ಮದುವೆ ನಾ ಕಾಣೆ.
ಏ
ಓ
ತೆಗೆದ್ಲು ಮರ್ಯಾದೆ ಮದುವೆ ಮಂಟಪದಲ್ಲಿ. ಕೇಳ, ಅವಳೀಗ ನಮ್ಮನ್ನ ನಿಂದಿಸ್ತಾ ಇದ್ದಾಳೆ ಅಂದ್ರೆ ನಮ್ಗೆ ಸಾಮರ್ಥ್ಯ ಇಲ್ಲ ಎಂದು
ಹೌದು
ಜರದಾಡು ಜರದಾಡು.
ಹಾಡಿಗೆ ಕರೀತಾಳೆ. ಹಾಡಿಗೆ
ಹೌದು, ನಿಮ್ಮ ಕಡೆ ಒಂದು ಹಾಡಿಗೆ ಎಷ್ಟು ತಂಬಿಗೆ?
ಹನ್ನೆರಡು
ಹನ್ನೆರಡು ತಂಬಿಗೆ ಒಂದು ಹಾಡ.
ಮರ್ಯಾದೆ ಉಳಿಸ.
ಮತ್ತೆ ಮತ್ತೆ
ಮೀಸೆ ಮುಚ್ಗಳ.
ನಿಂಗೆ ಬೇಕಾದ್ರೂ ಹಚ್ಚಿಕೊಡ್ತೇನೆ. ಅಂಗಳಕ್ಕೆ ಆಸೆ ಉಂಟು, ಮುಂದೆ ದೀವಿಗೆ ಉಂಟು, ಬನಿರೆಂಬ ಮಾತು ಮೊದಲುಂಟು, ಬನಿರೆಂಬ ಮಾತು ಮೊದಲುಂಟು, ಬೀಗರ್ತಿ ಒಳಬದಿಗೆ ಬಾರೆ ಕೆಲಸ.
ನೋಡು, ಮದುವೆ ಮಂಟಪ, ಹಸ್ತಿನಾವತಿ ಅವರೆಲ್ಲ ಇದ್ದಾರೆ, ಮರ್ಯಾದೆ ಹೋಗುವ ಮಾತನ್ನಾಡಬೇಡ, ಗೊತ್ತಾಯ್ತು?
ಹ್ಮ್ ಹಾ, ಎಲ್ಲವರು ಇದ್ದಾಗ ಹೆಂಗಸರನ್ನೆಲ್ಲ ಕರೀತಾನೆ. ಗುಡ್ಡ ಬೆಟ್ಟವ ಹತ್ತಿ ಬೆಟ್ಟೆಲ್ಲ ನೊಂದಾವು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಎಣ್ಣೆ ಇಲ್ಲದ ಮೇಲೆ ಇದೆಂತ ಮದುವೆ ನಾ ಕಾಣೆ.
ಬೆಟ್ಟ ಗುಡ್ಡವ ಹತ್ತಿ ಬೆಟ್ಟೆಲ್ಲ ನೊಂದಾವು,
ಏ ಎಂತದ ಏ ನಿನ್ನ ಹಾವು ಹೆಡೆ ಎತ್ತದ? ಸರಿ ಹೇಳು.
ಬೆಟ್ಟೆಲ್ಲ ನೊಂದಾವು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು, ಬೆಟ್ಟಿಗೆ ಎಣ್ಣೆ ಬಿಸಿ ನೀರು ಬೀಗರ್ತಿ ಕಾರ್ಯಕ್ರಮದ ನಂತರ.
ಥೂ, ನಿನ್ನ ಮುಹೂರ್ತ ಸಮೀಪಿಸಿತು.
ನಾವು ಬಂತು ನಾವು ಬಂತು ನಾವೆಲ್ಲ.
ಹಾರ ಹಾರ.
ಎಂತಾಯ್ತು ಇವನಿಗೆ? ಯಾರು ಹೋದ್ರು? ಯಾರು ಹೋದ್ರು?
ಎಂತ ಆಯ್ತ?
ನಿಮ್ಮ ಮಗಳು ಬಿಟ್ಟು ನನ್ನ ಹತ್ರ ಇರ್ಲಿಕ್ಕೆ ಆಗುದಿಲ್ಲ.
ಪುಣ್ಯಾತ್ಮ ಸರಿ ಮಾತಾಡು.
ಅಂದ್ರೆ ಬಾಲ್ಯದಿಂದಲೂ ಅವಳನ್ನು ಆಡಿಸಿ ಬೆಳೆಸಿದವಲ್ವ, ಹಾಗಾಗಿ.
ಹೌದು. ಹ್ಮ್, ಆದ್ರೆ ಕಳುಹಿಸಿಕೊಡ್ಲೇಬೇಕು ತಾನೆ. ಹಾ, ಮಾಲಾರ್ಪಣೆ.
ಆ ಮಂತ್ರ
ಏ
ಲಕ್ಷ್ಮಣ್, ಹರ ಹರ.
ಇನ್ನೇನ?
ನಾನು ನೀನು ಬದಲು ಮಾಡ್ಕೊಳ್ಳೋದು ಬೇಡ.
ಬಿಡಿ, ಮೊದ್ಲು
ಅದ್ರ ಅಲ್ಲ, ಹಿಡಿಯಲ್ಲ, ಅದರಲ್ಲಿದ್ದದ್ದು ಕೊಡಿ. ಏ ಹಿಡಿಯಲ್ಲ, ಕೊಡಿ.
ಇಡೀದು ಉಂಟು.
ಪಂಕ್ತಿಯಲ್ಲಿ ಕುಳ್ಳಿರಿಸಿ.
ಕ್ಷಣದೇ ಪಂಕ್ತಿಯಲ್ಲಿ ಕೊಳ್ಳಿರಿಸಿ ತಾಂತೊಲವು ಕ್ಷಣದೆ ಸಂತಸದಿ ಹಲಧರನು ನಗುತ್ತ ಸಂತಸದಿ ಹಲಧರನು ನಗುತ್ತ.
ಎಲ್ಲಿ ಹೋದಿಯ?
ಬಂದ ಬಂದ
ಎಲ್ಲರೂ ಪಂಕ್ತಿಯಲ್ಲಿ ಕುಳ್ಳಿರಿಸಿ.
ಚಾಲ
ಗೊತ್ತಿತ್ತಲ್ಲ? ಎಲೆ ಹಾಕು.
ಏ ಬೇಗ ಬೇಗ ಎಲೆ ಕೊಡ,
ಒಟ್ನ ತಡಿಯ.
ನಿನ್ನ ಅಪ್ಪನ ಶ್ರಾದ್ದವನ ಬಾಳೆ ಎಲೆ ಹೇಗೆ ಹಾಕಿ ತೆಗೆದೆಯ?
ಬೇಗ ಬೇಗ ಕೊಡ.
ಎಲೆ ಹಾಕಿ ಆಯ್ತಾ?
ಹಾ,
ಆ ತಲೆಗೆ ನೀರು.
ನೀರು ನೀರು.
ಚಳಿ ಚಳಿ ಪೆಟ್ಟು ತಿಂದು ಸಾಯ್ಬೇಡ.
ಚಳಿ ಚಳಿ.
ಏನು
ನಾ ಏನಂದೆ?
ತಲೆಗೆ ನೀರು?
ಅಷ್ಟು ಮತ್ತು ಬುಡದಿಂದ ಹೇಳ್ಬೇಕಾ? ಎಲೆಯ ತಲೆಗೆ ನೀರು.
ಓ
ಆಯ್ತಾ ಅಲ್ವಾ? ಉಪ್ಪು ಉಪ್ಪಿನ ಕಾಯಿ
ಹಪ್ಪಳದ ಎಣಿಕೆಗಳ ಉಪ್ಪು ಉಪ್ಪಿನಕಾಯಿ ಹಪ್ಪಳದ ಎಣಿಕೆಗಳ ತುಪ್ಪಗಳ ಕೊಡಗಳನ್ನ ತುಪ್ಪಗಳ ಕೊಡಗಳನ್ನ.
ನೀರು ಹಾಕಿ ಆಯ್ತಾ?
ಹೌದು,
ಬೆನ್ನಿಗೆ ಉಪ್ಪು, ಉಪ್ಪಿನಕಾಯಿ.
ಏ
ಕುಡಿ ಕುಡಿ.
ಬೆನ್ನಿಗೆ ಉಪ್ಪಿನಕಾಯಿ.
ಓ, ಉಪ್ಪಿನ ಬೆನ್ನಿಗೆ ಉಪ್ಪಿನಕಾಯಿ. ಅನ್ನ ಸಾಂಬಾರ, ಅನ್ನ ಸಾಂಬಾರ,
ಬೇಗ ಬೇಗ ತಗೊಂಡ್ ಬಾರ, ಬರ್ಲೆ ಬರ್ಲೆ, ಬೇಗ ತಗೊಂಡ್ ಬಾರ, ಬೇಗ.
ಹೋಗಿ ಸಾರು ಬೇಡ.
ಅನ್ನುವ ಮಂಡಕ್ಕಿ ಅದು, ಅನ್ನುವ ಮಂಡಕ್ಕಿ.
ಸ್ವಲ್ಪ ಹಾಕ ಹಾಕ.
ಹಾಕು ಹಾಕು.
ಹಾಕ ಹಾಕ ಹಾಕ
ಸಾರು
ಸಾಂಬಾರ ಸಾರು.
ಹಾಕ
ಏನಾಯ್ತಾ?
ಸಾರು ಸಾರು.
ಅಡುಗೆ ಭಟ್ಟನ ಮರ್ಯಾದೆನೇ ತೆಗೆದ್ರು.
ಯಾಕೆ
ಸಾರಿಗೆ ಉಪ್ಪು ಹಾಕ್ಲೇ ಇಲ್ಲ.
ನೀ ಹಾಕು, ಹೆಣ ಹೊರದು ನೋಡು ಈಗ.
ಉಪ್ಪು ಹೆಚ್ಚಾಯ್ತು.
ಹೇ, ನೀರ್ ಹಾಕು.
ವಾ
ಹೀಗಿದ್ದೆಲ್ಲ ಇದ್ರೆ ಆ ಕಡೆಗಾರು ಮಾಡ್ಕೊಡ್ಬಾರ. ಯಾಕೆ ಇಲ್ಲಿ ತೊಂದರೆ ಕೊಡು?
ಹಾಕು ಹಾಕು ಹಾಕು.
ಹಾಕು ಹಾಕು.
ಪಾಯಸ ಪಾಯಸ ಪಾಯಸ.
ಪೈಸ ಪೈಸ ಪೈಸ
ಸಾರು ಸಾರು. ಹೋಳಿಗೆ
ಬರ್ರಿ ಬರ್ರಿ.
ಏ ಉಪ್ಪಿನಕಾಯಿ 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 ಇದು ಬೇಡ, ಉಪ್ಪಿನಕಾಯಿ ತಗೊಂಡು ಬಾರ. ಉಪ್ಪಿನಕಾಯಿ ಉಪ್ಪಿನಕಾಯಿ.
ಭಲೆ
ಏ
ಹಾ.
ಭಲೆ.
ಹಾಕ ಹಾಕ.
ಒಡೆಯ
ಜೀ ಜೀವ ಉಂಟು, ನಾ ಹೆದರೋದೆ. ಜೀವ ಉಂಟಲ್ಲ. ಹೇಳ ಹೇಳ ಮೇಲೆ
ಎಂತ
ಎಂತಾಯ್ತು ಎಂತಾಯ್ತು?
ಅಭಿಷೇಕ ಆಯ್ತು, ಅಭಿಷೇಕ ಅಲ್ಲ ಒಡೆಯ, ಸತ್ಯ ಹೇಳಿ ಅವನಿಗೆ ಕೂಳ ಕೌರವ ಅಂತ ಹೆಸರಿಟ್ಟು ಪಾಪಿ ಮಗಿಯಾರು ಏನು ಕೂಳು ತಿಂದು ಸತ್ರು ಅವರು?
ಆ ಹಾ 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 ಯಾಕೆ? ಬರುವವರು ಸಾವಿರಾರು ಮಂದಿ ಆದರೆ
ಲಕ್ಷಗಟ್ಟಲೆ ಜನಕ್ಕೆ ಮಾಡ್ದ.
ಸಾಕಾಗುವಷ್ಟು ಮಾಡಿದ್ದೆವು.
ಹೌದು, ಈಗ ನೀವು ಉಗ್ರಾಣದ ಕೋಣೆಗೆ ಹೋದರೆ ಒಗ್ಗರಣೆ ಸಾಮಾನು ಇಲ್ಲ.
ಹಾ ಹಾ
ಎರಡನೇ ಬಾರಿ ಅಡುಗೆ ಮಾಡುವಾಗ ಅಡುಗೆ ಭಟ್ರು ಪಾಯಸದ ಪಾತ್ರದಲ್ಲಿ ಬಿದ್ದೋದ್ರು.
ಹಾ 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 ಯಾರು ಪಾಯಸದ ಪಾತ್ರದಲ್ಲಿ?
ಅಡುಗೆ ಭಟ್ರು. ಈ ಪಾಪಿ ಮಗ ಕೌರವ ಪಾಯಸದಲ್ಲಿ ಹೋಳು ಬಂತೋಳು ಅವ್ರು ನುಂಗ್ಕೊಂಡು ನಡೀತನಲ್ಲ.
ಹಾ ತಿಂದು ಬಿಟ್ನಾ?
ಹೌದು, ಇವರೆಲ್ಲ ಊಟ ಮಾಡುವುದು ನೋಡಿದ್ರೆ ಮನುಷ್ಯರೋ ಅಲ್ಲ ರಾಕ್ಷಸರೋ ಅಂತ.
ಹ್ಮ್ ನಿನಗೊಂದು ಮಾತು ಹೇಳ್ತೇನೆ, ಬಂದ ಕಷ್ಟ ದುಗುಡ ದೂರ ಆಯ್ತು.
ಹಾಂ ಆಯ್ತು.
ಸದ್ಯದ ಸದ್ಯದಲ್ಲಿಯೇ ನನ್ನ ಮಗಳು ಹಸ್ತಿನಾವತಿಯನ್ನ ಸೇರಿ ಕೆಲವೇ ವರ್ಷಗಳಲ್ಲಿ ಸಾಮ್ರಾಜ್ಞಿ ಆಗ್ತಾಳೆ.
ಹಾಂ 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 ಹೌದಾ?
ಹಾ, ಆದ್ರೆ ಒಂದು ಮತ್ತೇನಲ್ಲ, ನನಗೆ ಮತ್ತೆಲ್ಲಿಯಾದರೂ ಕೃಷ್ಣನಿಂದ ತೊಂದರೆಯಾದೀತೆಂದು ಕಣ್ಣಿಗೆ ಎಣ್ಣೆ ಹಾಕಿ ಕಾಯುತ್ತಾ ಇದ್ದೆ.
ಹಾಂ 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 ಹಾಂ
ಗಟ್ಟಿ ಹಾಕ, ಕಣ್ಣಿಗೆ ಎಣ್ಣೆ ಹಾಕಿ ಕಾಯ್ತಾ ಇದ್ದೆ, ಗೊತ್ತಾಯ್ತಾ?
ಹಾಂ
ಆದ್ರೆ
ಅಲ್ಲ, ಬಂದ ಕೂಡಲೇ ಕಣ್ಣಿಗೆ ಎಣ್ಣೆ ಕಡೆಗೆ.
ಅದೆಲ್ಲ ಕೇಳಬಾರ್ದು, ಆ ಮಾತುಗಳೆಲ್ಲ ಅಷ್ಟೇ.
ಹಾಂ ಸರಿ. ಹಾಂ ಹಾಂ
ಆಮೇಲೆ ನಾಲ್ಕು ದಿವಸ ನನಗೆ ವಿಶ್ರಾಂತಿ ಬೇಕು.
ಹಾಂ
ಯಾರಾದರೂ ಬಂದರೆ ಗೊತ್ತಾಯ್ತಾ, ಬಂದವರಿಗೆ ನೀನೇ ಬಲರಾಮನಾಗಿ ಉತ್ತರ ಕೊಡು.
ಹಾಂ ಹ್ಞೂ ಆಯ್ತು.
ತೈ ತೈ ತತ್ತಿನ.